ಅಮ್ಮ, ಏನು ಔಷಧಿ ಇದು?
ಸಿಡಿ ಎಣ್ಣೆ ರೀ ಅದು.
C D N.
ಹ್ಞೂ
ಹಾಂ ಹಾಂ ಹಾಂ
ಇದನ್ನ ಹಾಕಿದರೆ ಸಿಡಿ ಗಿಡಿ ಏನು ಬರಲ್ಲ, ಉಚ್ಕೊನಲ್ಲ.
ಹಾಂ ಹಾಂ
ಆ ಥರ ಮುಂಜಾಗ್ರತೆ ಸಾವು ಹಿಂದ್ಗಡೆ ಆಕತ್ರಿ ಅದಕ್ಕೆ.
ಓಕೆ. ಎಷ್ಟು ದಿನಕ್ಕೊಂದ್ಸರಿ, ಎಷ್ಟು ತಿಂಗಳಿಗೆ ಒಂದ್ಸರಿ ಹಾಕ್ತೀರಾ?
ಇದು ಆರು ತಿಂಗಳು ಮ್ಯಾಕ್ ಸರ್, ಆರು ತಿಂಗಳು.
ಹೌದಾ? ಹಾಂ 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 ಹಾಂ. ನೋಡಿ ಎಷ್ಟು ಹುಷಾರಾಗಿ ನೋಡ್ಕೋಬೇಕಲ್ಲ ಕುರಿಗಳನ್ನೆಲ್ಲ.
ಸರ್ ನೋಡ್ಕೋಬೇಕು ಸರ್ ಅವಕ್ಕೆ, ಇಲ್ಲ ಅಂದ್ರೆ ಅವಕ್ಕೆ ಭಾಳ ಕಾಯಿಲೆಗಳು ಹೆಚ್ಚಾಗ್ತವೆ.
ಹೌದು ರೀ ಹೌದು ರೀ.
ಈ ಸೇ ಈ ದಿವಸದಾಗ ಅಂಕ್ಲು ಆಗ್ತಾ ಇರ್ತಾವೆ ರೀ, ಗೊಂಜಾಳ ತಿಂತಾವು.
ಹಾಂ,
ಅದನ್ನ ಹಾಕಿದರೆ ಇದು ಕಂಟ್ರೋಲ್ ಆಗ್ತದೆ ರೀ. ಔಷಧಿ ಹಾಕಿದ್ರೆ ಏನು ತಿಂದ್ರೂ ಅರಗ್ತೈತೆ ರೀ, ಎಲ್ಲ ಹೊರಗಡೆ ಸ್ವಚ್ಛ ಆಗತ್ತೆ ರೀ.
ಕಂಟ್ರೋಲ್ ಹಾಕೋಣ. ಹಾಂ, ಬೇದಿ ಮಾಡ್ಕೊಳಲ್ಲ. ಹೌದಾ?
ಹ್ಞೂ ರೀ.
Okay okay. ಬೇರೆ ಯಾವ ಔಷಧಿ ಹಾಕ್ತೀರಾ?
ಬೇರೆ ತ್ರಾಣಿಕು ಒಳ್ಳೊಳ್ಳೆ ತ್ರಾಣಿಕು ತರ್ತಾವೆ ರೀ.
ಹಾಂ ಹಾಂ
ಈ ಥರ ಇವೆಲ್ಲ ಮೆಡಿಕಲ್ ನಾವೇ ಕೇಳ್ಕೊಂಡು ಅವ್ರು ಚೆಂದಾಗಿ ಅವರೆಲ್ಲ ಕೇಳಿ ಇಂಥವು ಹಾಕ್ಬೇಕು ರೀ, ಇದಿಸ್ಕೆ ಯಾವ್ದು ಹಾಕ್ಬೇಕು ಏನೆಲ್ಲ ಮಾಹಿತಿ ತಿಳ್ಕೊಂಡು ಅವ್ರಿಂತ್ರ ತಂದು ಹಾಕ್ತಿರ್ತಾವೆ.
ಹಾಂ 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 ಹಾಂ. ಡಾಕ್ಟ್ರ್ ಹೇಳಿ ಅವರು ಬರ್ತಾರಲ್ಲ?
ಡಾಕ್ಟ್ರ್ ಕಡೆ ಅವ್ರಂದ್ರೆ ಹೇಳಿ ಅವರೆಲ್ಲ ಹೇಳ್ತಾರೆ, ಫೋನ್ ಹಚ್ಚಿ ಅವ್ರ ಕಡೆಂತ್ರ ನಾವು ಕೇಳ್ತೇವೆ ರೀ.
ಹಾಂ ಹಾಂ ಹಾಂ. ಅವ್ರು ಕೇಳ್ಕೊಂಡು.
ಈ ಥರ ನಮ್ಮ ಕುರಿ ಹಿಂಗೆ ಆಗ್ಯಾವ ರೀ, ಏನು ಹಾಕ್ಬೇಕು ಇದಕ್ಕೆ, ಯಾವ ಮೆಡಿಸಿನ್ ಕೊಡ್ಬೇಕು ಅನ್ನೋದು ಅವ್ರು ಹೇಳಿದರೆ ಅವ್ರು ಹಿಂಗೆ ಕೊಡ್ತಾರೆ ನಮಗೆ.
ಹಾಂ ಹಾಂ ಹಾಂ. ಅದೇ ಅದೇ.
ಹ್ಞೂ ರೀ.
ಹಾಂ,
ಈ ಥರ ನಮಗೆ ಈಗ ಗೊಂಜಾಳ ಅಂಕ್ಲು ಆಗ್ತಾ ಇರ್ತಾವಲ್ಲ ರೀ, ಈಗ ಈಗ ಅಂಕ್ಲಾಗ ಗೊಂಜಾಳ ತಿಂದು ಉಚ್ಕೊಳೋದು ಅದು ಮಾಡ್ತಾವೆ ರೀ.
ಹೌದೌದು.
ಇದನ್ನ ಹಾಕಿದ್ರೆ ಎಲ್ಲ ಥರನೂ ಬೇದ್ಯಾಗ ಹೋಗ್ಬಿಡ್ತದೆ ಸ್ವಚ್ಛಾಗಿ.
ಹೋಗ್ಬಿಡ್ತದೆ. ಹಾಂ,
ಹಂಗಾಗಿ ನಿನ್ನೆ ಹೋಗಿ ತೊಗೊಂಬಂದು ಹಾಕ್ತಾವ್ರಿ.
ಹೌದಾ? Okay okay. ಎಷ್ಟಿದಾವೆ ಅಣ್ಣ ಕುರಿಗಳು?
ಒಂದು ನೂರ ಹತ್ತು ಹಾಕವ್ರಿ ಇವು.
ನೂರ ಹತ್ತಿದಾವಲ್ಲ? ಹಾಂ, ಒಳ್ಳೆ ಆರೋಗ್ಯವಾಗಿದ್ದಾವೆ ರೀ.
ಆರೋಗ್ಯ ಹೋಗದವ್ರಿ.
ಹೌದು, ಚೆನ್ನಾಗಿ ಮೇಯಿಸಿದ್ದೀರಾ ನೀವು. ಅವ್ರ ಅಪ್ಪರು ಹೋಗ್ತಿರ್ತಾರಾ?
ಹೋಗ್ತಾವೆ ಸರ್.
ಹಾಂ, ಅವ್ರ ಅನುಭವದಲ್ಲಿ ಎಷ್ಟು ಕುರಿ ಮೇಯಿಸಿದಾರ?
ಅದೇ
ಹ್ಞೂ ರೀ ಸರ.
ಎಷ್ಟು ಮೇಯಿಸಿರ್ಬೋದು, ಎಷ್ಟು ಸಾವಿರ ಮೇಯಿಸಿರ್ಬೋದು ನೀವು?
ಹ್ಞೂ ಲೆಕ್ಕಲ್ರಿ
ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ ಬಿಡ್ರಿ ಅವ
ಸರ.
ಹೌದೌದು.
ಹೌದು ರೀ.
ಎಲ್ಲ. ಈಗ ಸರ್ವಿಸ್ ಅರ ಮೂವತ್ತು ನಲ್ವತ್ತು ವರ್ಷ ಆಯ್ತು ರೀ ಅವ್ರ ಮೇಸಕತಿ ಒಂದು, ಅವರಿಂದ ನಾವು ಬಂದವ್ರಿ ಈಗ.
ಹಾಂ ಹಾಂ ಹಾಂ. ನೀವು ಎಲ್ಲಿವರೆಗೂ ಓದಿದ್ರಿ?
ಓ ನಾವು ಮೂರನೇ ಕ್ಲಾಸ್, ಮೂರನೇ ಕ್ಲಾಸ್ ಅಂದ್ರೆ ಇದೆ ಇದೆ.
ಅಷ್ಟೇ. ಆಮೇಲೆ? ಹೌದಾ?
ಹ್ಞೂ ಸರ್, ಮೂರನೇ ಕ್ಲಾಸ್
ಯಾಕೆ ಓದಿಸ್ಬೇಕಾಯ್ತಲ್ಲ ಇವ್ರನ್ನ?
ಏ ಹೋಗ್ಲಿಲ್ಲ ರೀ ಸರ.
ಅವ್ರು ಹೋಗಿದ್ರು, ನೀವೇ ಕಳಿಸಿಲ್ಲ ಇಲ್ಲ?
ಇಲ್ರಿ, ನಾವು ಅಪಕ್ಷ ಬಿಟ್ಟು ಓದ್ಸ್ಬೇಕಂದ್ರಿ ಅವ್ರು ಹೋಗ್ಲಿಲ್ಲ ರೀ.
ಹಾಂ ಹಾಂ
ಜೈ ಉನ್ನ ಅಲ್ಲಿ ಅಲಿಗೇರಿ ತಾಲಿ ಅಂತ್ರೊಳ್ಳೆ ಅಂತ ಐತ್ರಿ, ಅಲ್ಲಿ ಹಾಕಿದ್ವಿ ರೀ.
ಹಾಂ ಹಾಂ
ಅರ್ಧಂಬರ್ಧ ಮಾಡಿ ಬಂದ್ಬಿಟ್ರಿ. ಇವ್ರು ಒಬ್ಬೊಬ್ಬರು ಅದಾರ ರೀ, ಸಾಲಿ ಓದ್ಸ್ಬೇಕನ್ನೋದು ಭಾರಿ ಇದು ಇತ್ತು ರೀ ನಮಗೆ, ಹೋಗ್ಲಿಲ್ಲ ರೀ.
ಹಾಂ, ನೋಡಿರಿ. ಹಾಂ, ಅದು ಹಿಂಗೆ ಕುರಿನೇ ಎಳೆದು ಬಿಡ್ತವೆ
ಹ್ಞೂ ರೀ.
ಸರ.
ಅಲ್ಲ, ಅದು ಕುಲ ಕಸಬು ಇರುತ್ತಲ್ಲ.
ಅದೇ ಥರ ನಮ್ಮ ತಂದೆ ಮಾಡಿದ್ದು ಮಕ್ಕಳು ಮಾಡ್ಕೊಂತ ಹೋಗ್ತಾರ ಸರ ಇದು.
ಹ್ಞೂ ರೀ ಸರ.
ಅದೇ ಅದೇ.
ಹಾಂ,
ನಾವು ಒಟ್ಟು ಸಾಲದ ಕಷ್ಟ ಇತ್ತು ರೀ ಸರ, ಹಂಗಾಗಿ ನಾವು ಹೋಗ್ಲಿಲ್ಲ ರೀ.
ಹಾಂ ಹಾಂ,
ಮಕ್ಕಳೆಲ್ಲ ಹಂಗೆ ಆಗ್ಬಿಟ್ರಿ.
ಅದೇ ಅದೇ.
ನಿಮ್ಮ ಚಾನಲ್ ಯಾವ್ದು ಸರ್ ಇದು?
ಆ Indian sheep ಅಂತ.
ಇಂಡಿಯನ್
ಹ್ಞೂ.
ಯಾವ್ದು?
ಯಾವ್ಯಾವ ಜಾತಿ ಇದ್ದಾವೆ?
ಇದು ಎಳಗ ಐತಿ ಸರ,
ಇವು
ಹಾಂ
ಎಳಗ ಕರೆ ಎಳಗ,
ಎಳಗ್ ಇವು ಇವು ಕರಿಯ ಕುರಿ ರೀ, ಇವು ಎಳಗಿ.
ಹಾಂ ಹಾಂ
ಎಳಗ ಗುರಿ, ಮುಗಾಳನ ಐತ್ರಿ ನಮ್ಮ ಕಡೆಗೆ ಆಡು, kempu kuri, ಕರೆ ಕುರಿ,
ಹಾಂ ಹಾಂ kempu kuri, ಹಾಂ
ಇಲ್ಲಿ ಅವ ಇಲ್ಲಿ ಅದಾವ ನೋಡ್ರಿ ಆಡು.
ಇವೆಲ್ಲ ದೊಡ್ಡ ಕ್ಯೂ ಅದಾವ ಸರ. ಇವೆಲ್ಲ ಅದಿ
ಹಾಂ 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 ಹಾಂ
ಇವು ದೊಡ್ಡ ಕಿವು ರೀ.
ದೊಡ್ಡ ಕಿವಿ ಇವಲ್ಲ?
ಹ್ಞೂ ರೀ.
ಇದು ಒಂದು ದೊಡ್ಡ ಕ್ಯೂ ಇದೆ.
ಹಾಂ, ಆಡು ದೊಡ್ಡ ಕಿವಿ ಇದ್ದಾವೆ. ಹಾಂ,
ಇವು
ಇದನ್ನ ಮರಿ ಸರ ಏನೋ ಅದು.
ಅದೇ
ಇವೆಲ್ಲ ಜವಾರಿ
ಅದೇ ಅದೇ ಜವಾರಿದೆ.
ಜವಾರಿ.
ಇವು ಮೂಲ ಅಲ್ವಾ ನಿಮ್ಮದು?
ಹ್ಞೂ ಸರ್, ಇದು
ಹಾಂ, ಈ ಕಪ್ಪು ಕುರಿ ಸ್ವಲ್ಪ
ಇದು ಹಳೆ ಕಸ ಸರ, ಈಗ ನಾವು ಮಾಡಿದೇವ್ರಿ ಅದನ್ನ ಈಗ ಮಾಡೇವಿ ಸರ್.
ಕೆಂಪು ಥರ ಈಗ ಮಾಡಿದ್ದೀರಾ? ಹಾಂ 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 ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ಸರ್ ನಮ್ಮ ಹೆಸರು ಷಣ್ಮುಖಪ್ಪ ಅಂತಂದು, ನಮ್ಮ ನಂಬರು ಎಂಬತ್ನಾಲ್ಕು ಮೂವತ್ತೊಂದು ಎಪ್ಪತ್ತಾರು ಜೀರೋ ಒಂಬತ್ತು ಐವತ್ತೇಳು,
kuppelur ಯಾವ ತಾಲೂಕಿದು?
ತಾಲೂಕು ರಾಣೆಬೆನ್ನೂರು, ಹ ಜಿಲ್ಲಾ ಹಾವೇರಿ, kuppelur ನಮ್ಮದು.
ಹಾವೇರಿ. ಹಾಂ, kuppelur. ಅದೇ ಚೆನ್ನಾಗಿ ಭಾಳ ಅಂದರೆ ನೀವು ಬೆಳಗಿನ ಸಂಜೆ ಇಪ್ಪತ್ನಾಲ್ಕು ಗಂಟೆ ಇದರಲ್ಲೇ?
ಏ ಸರ, ಇದು ಇಪ್ಪತ್ತೆಂಟು ನಮ್ದು ಇದೇ ಕೆಲಸ ಸರ. ಊಟಕ್ಕೆ ನೀರು ಕುಡಿಯೋಕೆ ಅಷ್ಟೇ ಮನೆಗೆ ಹೋಗ್ತಾರೆ ಸರ.
ಹಾಂ,
ನಮ್ದು ಇದೇ ಕೆಲಸ ಸರ್, ಅದು ಇದೇ ಕೆಲಸ.
ಇದೇ ಕೆಲಸ. ನೋಡಿ, ಬೆಳಗಿನ ಅಲ್ಲೇ ಬಂದು ಇದಕ್ಕೆಲ್ಲ ಆರೈಕೆ ಮಾಡ್ತಿದ್ದೀರಾ, ಔಷಧಿ ಹಾಕ್ತಿದ್ದೀರಾ.
ಏ ಆರೈಕೆ ಮಾಡ್ತದೆ ಎಲ್ಲ ಇದೇ ಆಗ್ಬೇಕು ಸರ್.
ಹಾಂ,
ಬೇರೆ ಏನು ಬರಲ್ಲ ಸರ್. ಇದು ಬಂದ್ಬಿಟ್ರೆ ನಮಗೆ ಇದನ್ನೇ ಮಾಡ್ಕೆ ಬರಲ್ಲ ಸರ.
ಬೇರೆ ಏನೂ ಬರಲ್ಲ, ಮಾಡೋಕ್ಕಾಗಲ್ಲ.
ಆಗ ಆಕ ಬರ್ತದೆ ಸರ, ಆದ್ರೆ ಇದನ್ನ ಬಿಟ್ಟು ನಮಗೆ ಇದ್ರಲ್ಲೇ ಎಲ್ಲ ನಮಗೆಲ್ಲ ಇದಾಗಿಬಿಡತ್ತೆ ರೀ.
ಆಗಲ್ಲ ಹೇಳ್ರಿ, ಯಾಕೆಂದ್ರೆ ಇದರಲ್ಲೇ ನೀವು ಹಾಂ ಈಗ ಬೇರೆಯವ್ರು ಇದನ್ನು ಮಾಡೋಕ್ಕಾಗಲ್ಲ ಅಲ್ವಾ?
ಆಗಲ್ಲ ಸರ, ಆಗಲ್ಲ ಆಗಲ್ಲ ಸರ್.
ನಿಮಗೆ ಇದು ಕಸುಬು ಬಂದಿದೆ.
ಕಸಬ್ ಬಂತು ಇದು ಮಾಡ್ಕೊತ ಹೋಗ್ತಾರೆ ಸರ, ಮುಂದಾರು ಇದನ್ನ ಮಾಡ್ಕೊಂತ ಹೋಗ ಸುಮ್ಮನೆ ಹಾಂ ಮಾಡ್ಕೊಂತ ಹೋಗ ಸರ್.
ಅದೇ ಅದೇ ನಿಮ್ಮ ಕೈ ಹಿಡಿದಿದೆ, ಅದನ್ನು ಮಾಡ್ಕೊಂಡು ಹೋಗ್ಬೇಕು.
ಏನೋ ಸರ ಈಗ ಹೊಲ ಅಂತಿಲ್ಲ ಸರ, ಇದ್ರಿಂದ ನಮಗೆ ದುಡಿಮೆ ಮಾಡ್ಕೊಂತ ಹೋಗ್ತಾರೆ ಅದು.
ಹಾಂ, ಅದೇ ಅದೇ ಚೆನ್ನಾಗಿದೆಯಲ್ಲ.
ಆದ್ರೆ ಚೆನ್ನಾಗೈತೆ ಸರ್, ಚೆನ್ನಾಗೈತೆ.
ಹಾಂ, ಜೀವನ ಚೆನ್ನಾಗಿದೆ.
ಇದ್ದಿದ್ರಾಗ ಈಗ ಜೀವನ ಚೆನ್ನಾಗೈತೆ ರೀ.
ಹಾಂ
ಏನೊಂದು ಕಷ್ಟ ಇಲ್ಲ, ಇದು ಮಾಡ್ಕೊಂತ ಹೋದ್ರೆ ಎಲ್ಲದಕ್ಕೆ ನಿಮ್ಮ ಮುಂದೆ ಅನುಕೂಲ ಆಕೈತೆ ರೀ.
ಹಾಂ ಹಾಂ
ಮಾಡಿದರೆ ಮಾಡಿದ್ರೆ ಕಷ್ಟ ಏನಿಲ್ಲ ಸರ್. ಒಂದು ಸ್ವಲ್ಪ ನಮಗೆ ಕಷ್ಟ ಆಗ್ಬೋದು ಮಾಡೋಕೆ, ಆದ್ರೆ ಮುಂದೆ ನಮಗೆ ಒಳ್ಳೇದಾಗ್ತೈತೆ ರೀ.
ಹಾಂ ಹೌದ್ರಿ ಹೌದ್ರಿ.
ಎಲ್ಲ ಥರದ ದುಡ್ಡು ಕಷ್ಟ ಚೆನ್ನಾಗಿ ಆಕೈತಿ ಅನ್ನೋ ನಂದೊಂದು ಅನುಭವ ರೀ ಇದ್ರಂತ.
ಹಾಂ ಹಾಂ ಹಾಂ. ಈ ವರ್ಷ ಮಳೆ ಸ್ವಲ್ಪ ಕಡಿಮೆ ಆಯ್ತಲ್ಲ, ಹೆಂಗೆ ಮೇವು?
ಮಳೆಲ್ಲ ಕಡಿಮೆ ಆಯ್ತು ಸರ್, ಆದರೂ ನಾವು ಬಿಡಲಿ ಸರ, ಚೆನ್ನಾಗಿ ಊಟ ಹಂಗೆ ಎಲ್ಲ ನಿಂತ್ಕೊಂಡು ಆಡ್ಸ್ಕೊಂಡು ನಾವು ಹೊಟ್ಟೆ ತುಂಬ ಮೇಯ್ಸ್ಕೊಂಬಂಡು ದಡ್ಡಿ ಕೊಡ್ತಾವೆ ಸರ.
ಹಾಂ ಹಾಂ, ಅದೇ ಅದೇ.
ಚೆನ್ನಾಗೈತೆ ರೀ ವರ್ಷ ಅಡ್ಡಿ ಎಲ್ಲ.
ಅಲ್ಲ, ನೀವು ಎಷ್ಟು ಕಷ್ಟ ಆದರೂ ನೀವು ಉಪವಾಸ ಇದ್ರೂ ಅದಕ್ಕೆ ಹೊಟ್ಟೆ ಖಾಲಿ ಮಾಡೋಕ್ಕಾಗಲ್ಲ ಅದು.
ಅವಕ್ಕೆ ನಾವು ಇದು ಮಾಡಲ್ಲ ಸರ, ಖಾಲಿ ಮಾಡೋಕ್ಕಲ್ಲ ರೀ. ಒಟ್ಟು ಅವನ್ನ ಹೊಟ್ಟೆ ತುಂಬ ಮೇಯ್ಸ್ಕೊಂಡ ಬರೋದು ರೀ.
ಹೌದು ಹೌದು ಹೌದು.
ಹ್ಞೂ
ಹಾಂ, ಟಗರಿ ತಲೆ ಹಿಡ್ಕೋಪ್ಪ ಅದು.
ಟಗರಿ ಇಟ್ಕೊಳ್ಳತ್ತವ ಹುಷಾರಿ ಅಲ್ಲಿ ನೆಟ್ಟಿಗೆ ಮಾಡಿ ಗೋಣ.
ಹಾಂ, ಅದೇ ಅದೇ ಅದೇ. ಏನು ಹೆಸರಿಟ್ಟಿದ್ದೀ ಇದಕ್ಕೆ?
ಇದಕ್ಕೆ ರಾಜಾವಲಿ ಅಂತ ಹಾಕ್ಯವ್ರಿ.
ರಾಜಾವಲಿ ಅಂತ ಇಟ್ಟಿದ್ದೀರಾ?
ಹ್ಞೂ ರೀ.
ಹಾಂ, ಹಂಗೆ ಇದೆ ಬಿಡ್ರಿ ಇದು. ಎಲ್ಲಿ ತಂದಿದ್ರಿ ಇದು?
ಇದು ದೇವ್ರ ಗುಡ್ಡದಾಗ ಬೆನರ ತಾಮದ್ರಿ ಇದು.
ಹಾಂ, ದೇವ್ರ ಗುಡ್ಡದ.
ಹ್ಞೂ.
ಹಾಂ.